ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರ ಅನ್ಕೋತೀವಿ, ನಾವು ಕೂಡ ಚೆನ್ನಾಗಿದ್ದೀವಿ ಸ್ನೇಹಿತರು. ಇವತ್ತು ಬೆಳಗ್ಗೆ ಇಡ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಚಟ್ನಿ ರೆಡಿ, ಚಟ್ನಿ ಅಂತೂ ರೆಡಿ ಆಯಿತು. ಇವಾಗ ಬರ್ರಿ, ನಾನು ಹೊಸ ಥರ ಇಡ್ಲಿ ಮಾಡ್ತಾಯಿದ್ದೀನಿ. ಹೊಸ ಥರ ಅಂದರೆ ಆ ಥರ ಇಲ್ಲ, ಇಡ್ಲಿ ಕುಕ್ಕರ್ ಇಲ್ಲದೆ ಒಂದು ಬೋಗೋಣಿಯಲ್ಲಿ ಮಾಡುವಂಥ ಇಡ್ಲಿ ನೋಡಿ. ಇಡ್ಲಿ ಕುಕ್ಕರು ಸ್ವಲ್ಪ ಖರಾಬಾಗಿದೆ, ಅದ್ರ ಸಲುವಾಗಿ ಬೋಗೋಣಿಯಲ್ಲಿ ಯಾವ ಥರ ಆಗುತ್ತೆ ಅಂತ ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ನೋಡಿ. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಚಟ್ನಿ ಅಂತೂ ರೆಡಿ. ಚಟ್ನಿಯಲ್ಲಿ ಸ್ಪೆಷಲ್ ಏನಿಲ್ಲ, ಕೊಬ್ಬರಿ ಮತ್ತು ಪುಟಾಣಿ, ಕಾಯಿ ಬೀಜ, ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟು ಹಾಕಿಬಿಟ್ಟು ಚೆನ್ನಾಗಿ ಹುರಿದ್ಬಿಟ್ಟು ಚಟ್ನಿ ರೆಡಿ ಮಾಡ್ಕೊಂಡಿದ್ವಿ. ಇಡ್ಲಿ ಕೂಡ ನೋಡಿ ಬೋಗೋಣಿಯಲ್ಲಿ ಎಷ್ಟು ಚೆನ್ನಾಗಿ ಆಗಿದ್ದಾವೆ ನೋಡಿ. ಫುಲ್ಲು ಶೇರ್ ಮಾಡ್ಕೊಳ್ಳೋಣ ಅಂದರೆ ಲಾಂಗ್ ಆಗುತ್ತೆ, ಅದ್ರ ಸಲುವಾಗಿ ಮಾಡಿಲ್ಲ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮಲ್ಲಿಗೆ ಹೂ ಥರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕುಕ್ಕರಲ್ಲಿ ಮಾಡಿರೋ ಹಾಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸೂಪರಾಗಿ ಬರುತ್ತೆ. ಇವಾಗ ಚಟ್ನಿ ನೋಡಿ ಇನ್ನೊಂದು ಸರ್ತಿ ತೋರಿಸ್ತೀನಿ. ಒಂದು ಸ್ವಲ್ಪ ಕೊಬ್ಬರಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ಚಟ್ನಿಯಲ್ಲಿ. ಎಲ್ಲ ಫ್ರೈ ಮಾಡಿಬಿಟ್ಟು ಇವಾಗ ಒಂದು ಟ್ರಿಪ್ ಒಂದು ಸಲ ತೆಗೆದುಬಿಟ್ಟೆ, ಇನ್ನೊಂದು ಸಲ ಇಡ್ಲಿ ಯಾವ ಥರ ನೋಡಿ. ಬೊಗಣಿಯಲ್ಲಿ ಒಂದು ಸ್ವಲ್ಪ ನೀರಿಟ್ಕೊಂಡು ನಾನು ಮಾಡಿರುವಂಥ ಬೊಗಣಿಯಲ್ಲಿರೋ ಮಾಡಿರುವಂಥ ಇಡ್ಲಿ ನೋಡಿ ಸೂಪರಾಗಿ ಬರುತ್ತೆ ಸ್ನೇಹಿತರೆ. ಕುಕ್ಕರ್ ಇಲ್ಲದೆ ಮಾಡುವಂಥ ಇಡ್ಲಿ ಸೂಪರ್ ಅಂದರೆ ಸೂಪರ್ ಬರುತ್ತೆ ಸ್ನೇಹಿತರೆ. ಕುಕ್ಕರ್ ಏನು ಅವಸರಮಿಲ್ಲ, ಕುಕ್ಕರ್ ಇಲ್ಲದೆ ಕೂಡ ಮಾಡಬಹುದು ನೋಡ್ರಿ. ಇನ್ನೂ ಸ್ವಲ್ಪ ಹಿಟ್ಟು ಉಳಿದಿದೆ. ಇವಾಗ ಮಕ್ಕಳು ಬರ್ತಾರ, ಇವಾಗ ಸ್ಕೂಲ್ ಇವಾಗ ಊಟ ಮಾಡಿಬಿಟ್ಟು ಹೋಯ್ತಾರ, ಮತ್ತೆ ಲಂಚ್ ಬರ್ತಾರಲ್ವ, ಲಂಚಿಗೆ ಬರ್ತಾರಲ್ವ, ಅವಾಗ ಮತ್ತೆ ಆಯ್ತದೆ ಅಂತ ಇಕ್ಕಿದ್ದೀನಿ. ಇವಾಗ ನೋಡಿ ಊಟ ಮಾಡ್ತಾ ಇದ್ದಾರೆ ಇಡ್ಲಿ. ಬೆಳಗ್ಗೆ ಇನ್ನು 6:50 ಆಗಿದೆ ಅನ್ಕೋತೀನಿ. ಬೆಳಗ್ಗೆನೇ ಸ್ವಲ್ಪ ಜಲ್ದಿ ಎಬ್ಬಿಸ್ಬಿಟ್ಟು TV ನೋಡ್ತಾ ಇದ್ದಾರೆ. ದೇವ್ರದ್ದು ಸಾಂಗ್ ಹಚ್ಚಿಡ್ತೀನಿ ನಾನು ಬೆಳಗ್ಗೆ, ಅದ್ರ ಸಲುವಾಗಿ ನೋಡಿ. ಇವತ್ತು ಶನಿವಾರ ಅಲ್ವಾ, ಹನುಮಾನ್ಜಿ ಇದು ಜಾಸ್ತಿ ಸಾಂಗ್ ಬಿಡ್ತಾರೆ, ಅದರ ಸಲುವಾಗಿ ನೋಡಿ ಎಷ್ಟು ಚೆನ್ನಾಗಿ ಅವು ಕೂಡ ಅವು ತೆಗೆದುಬಿಟ್ಟೆ. ತೆಗೆದ್ಬಿಟ್ಟು ಇವಾಗ ಮತ್ತೆ ಇಡಬೇಕಲ್ವ. ಇವಾಗ ಚೆನ್ನಾಗಿ ಇವಾಗ ಭಾಂಡೆ ನೋಡಿ ಇಷ್ಟು ಬೆಳಗ್ಗೆ ಬಿಟ್ಟು ಗ್ಯಾಸ್ ಕಟ್ಟೆ ಎಲ್ಲ ತೊಳಿತೀನಿ. ಒಂದೊಂದು ಸ್ವಲ್ಪ ಚಟ್ನಿ ಮಾಡೋದಕ್ಕೆ ಸ್ವಲ್ಪ ಜಾಸ್ತಿ ಆಗಿದ್ದು ತೆಗೆದಿಟ್ಕೊಂಡಿದ್ದೀನಿ. ಕೊಬ್ಬರಿ ಕೂಡ ಹುರಿತೀನಿ ನೋಡಿ ನಾನು. ಕೊಬ್ಬರಿ ಒಂದು ಸ್ವಲ್ಪ ಹಸಿಮೆಣಸಿನಕಾಯಿ ಜಾಸ್ತಿ ಆಗಿದ್ವು, ಹಾಗೆ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಹೊರಗಿನ ವಾತಾವರಣ ನೋಡ್ಬೋದು ನೀವು. ಇನ್ನು ಇವಾಗ ಸೂರ್ಯ ಕಾಣಿಸ್ತಾ ಇದ್ದಾರೆ ಇವಾಗ. ಇನ್ನು ನೋಡಿ ಇನ್ನು ಕಾಣಿಸ್ತಾ ಇದ್ದಾರೆ.
ಹೊರಗಿನ ವಾತಾವರಣ ನಿಮಗೆ ಕಾಣಿಸ್ತಿರ್ಬೋದು ಬೆಳಗ್ಗೆ. ಆವಾಗ ನಾನು ಶೂಟ್ ಮಾಡುವಾಗ 7 ಗಂಟೆ ಆಗಿತ್ತು. 7 ಗಂಟೆ ಅಷ್ಟರಲ್ಲಿ ನನ್ನ ಮಕ್ಕಳು ಇಬ್ಬರು ಊಟ ಆಗಿತ್ತು, ಇಡ್ಲಿ ಊಟ ಆಗಿತ್ತು ಅವ್ರದ್ದು. ನೋಡಿ ಸೂರ್ಯ ಇನ್ನು ಬರ್ತಾ ಇದ್ದಾನೆ ನೋಡಿ ಅವಾಗ ತಾನೇ. ಆವಾಗ ಆ ಟೈಮಲ್ಲಿ ಊಟ ಕೂಡ ಆಗಿತ್ತು. ಇವಾಗ ಸ್ನಾನ ಮಾಡ್ತೀನಿ ಮಮ್ಮಿ ಅಂತ ಕೂತಿದ್ರು. ನಾನು ವೀಡಿಯೋ ಶೂಟ್ ಮಾಡಿಕೊಂಡೆ ಸ್ವಲ್ಪ. ಮನೆಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಿಸಿಲು ಬರುತ್ತೆ. ಈ ಥರ ಬಿಸಿಲು ಬರಬೇಕು ಸ್ನೇಹಿತರೆ. ಬಿಸಿಲು ಬಂದ್ರೇ ನಮ್ಮ ಮನೆಯಲ್ಲಿ ಏನಿದ್ರು ಹೊರಟು ಹೋಗುತ್ತೆ. ಇವಾಗ ಮಗನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಬೇಗನೆ ಎದ್ಬಿಟ್ಟು ಹೋಮ್ವರ್ಕ್ ಪೆಂಡಿಂಗ್ ಇಟ್ಟಿದ್ದ. ಇವಾಗ ನೋಡ್ರಿ ಅವನ ಕೈಲಿಂದನೇ ಟ್ರೈ ಮಾಡಿಸ್ತಾ ಇದ್ದೀನಿ. ನಾನು ಇಲ್ಲ, ನಾನು ಮಾಡ್ತಿಲ್ಲ. ನಾನು ಮಾಡಿದ್ರೆ ಅವ್ರ ಮಿಸ್ಗೆ ಗೊತ್ತಾಗುತ್ತೆ. ಅದ್ರ ಸಲುವಾಗಿ ನಾನೇ ಅವ್ನಿಗೆ ಹೆಂಗೆ ಬಂತು ಹಂಗೆ ಡ್ರಾಯಿಂಗ್ ಮಾಡ್ತಾಯಿದ್ದೀನಿ. ಇವು ಇಷ್ಟು ಡ್ರಾಯಿಂಗ್ ಮಾಡಬೇಕಂತ ಇವಾಗ ಅವನ ಕೈಲಿಂದನೇ ಮಾಡಿಸ್ತೀನಿ. ನಾನು ಮಾಡಿದ್ರೆ ಮತ್ತೆ ಸ್ಕೂಲಲ್ಲಿ ಹೊಡಿತಾರೆ ಮಮ್ಮಿ ಅಂತ ಅಳ್ತು ಬಿಡ್ತಾನೆ. ಅದ್ರ ಸಲುವಾಗಿ ಅವನ ಕೈಲಿಂದನೇ ಯಾವ ಥರ ಬಂದರೂ ನಡೆಯುತ್ತೆ. ಈಗ ಅವನ ಕೈಲಿಂದನೇ ಮಾಡಿಸ್ತೀನಿ ನಾನು. ನಿಮ್ಗೆ ಕಾಣಿಸ್ತಿರ್ಬೋದು, ಈ ಲಾಯನ್ ಕಾಣಿಸ್ತಿರ್ಬೋದು. ಸ್ಪೀಚ್ ಅಂತೆ, ಸ್ಪೀಚ್ ಹೇಳಬೇಕಂತೆ ಸ್ಕೂಲಲ್ಲಿ, ಅದು ಕೂಡ ತೋರಿಸ್ತಾ ಇದ್ದಾರೆ ನೋಡಿ. ಇಷ್ಟು ಡ್ರಾಯಿಂಗ್ ಮಾಡಬೇಕಂತೆ. ಇವಾಗ ನೋಡಿ ನಿಮಗೆ ಕಾಣಿಸ್ತಿರ್ಬೋದು ಇಷ್ಟು ಅವನ ಕೈಲಿಂದನೇ ನಾನು ಮಾಡಿಸ್ತೀನಿ. ಕೈ ಹಿಡಿದ್ಬಿಟ್ಟು ಯಾವ ಥರ ಬಂದರೂ ಪರವಾಗಿಲ್ಲ, ಅದೇ ಥರ ನಾನು ಮಾಡಿಸ್ತೀನಿ. ಅವ್ನಿಗೆ ಟ್ರೈ ಆಗಬೇಕಲ್ವಾ, ಅದ್ರ ಸಲುವಾಗಿ ಚೆನ್ನಾಗಿ ತೋರಿಸ್ಬಿಟ್ಟು ಮಾಡಿಸ್ತೀನಿ. ಇವಾಗ ನೋಡಿ ಮಾಡಿದ್ದು ಚೆನ್ನಾಗಿ ಯಾವ ಥರ ಬಂದಿದೆ ಅಂತ ನೋಡಿ. ಅವನ ಕೈಯಿಂದ ಅವನು ಯಾವ ಥರ ಬಂದರೂ ಪರವಾಗಿಲ್ಲ, ಮಾಡಿಸ್ಬೇಕು. ಮಾಡಿಸ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಅಷ್ಟೇನು ಚೆನ್ನಾಗಿ ಬಂದಿಲ್ಲ, ಅವನಿಗೆ ರೂಢಿ ಆಗಬೇಕಲ್ವ, ಅದ್ರ ಸಲುವಾಗಿ ಅವನಿಗೆ ಯಾವ ಥರ ಬಂದರೂ ಪರವಾಗಿಲ್ಲ ಅಂತ ಇಷ್ಟು ಹೋಮ್ವರ್ಕ್ ಮಾಡಿಸ್ಬಿಟ್ಟು ಅವನಿಗೆ ಅವರಿಬ್ಬರಿಗೆ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ಮನೆಯಲ್ಲಿ ಎಲ್ಲ ಉಳಿದಿರೋ ಕೆಲಸ ಭಾಂಡೆ ಎಲ್ಲ ತಿಕ್ಬಿಟ್ಟು ಪೂಜೆ ಮಾಡ್ಕೋತೀನಿ. ಇವಾಗ ಪೂಜೆ ಮಾಡುವಾಗ ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಇವಾಗ ಪೂಜೆ ಕೂಡ ಆಯಿತು. ನನ್ನ ಇಷ್ಟು ವೀಡಿಯೋ ಇಷ್ಟ ಆದರೆ ನೋಡಿ, ನಮ್ಮ ಲಕ್ಷ್ಮೀ ಮಾತೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ನನ್ನ ಇಷ್ಟು ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಬಾಯ್ ಸ್ನೇಹಿತರೆ.